ಸಹಿತ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಕಾರ್ಯನಿರ್ವಹಿಸಿರತಕ್ಕ ಸಂಸತ್ತಿನಲ್ಲಿ ನಿಂತು ಅದರಲ್ಲಿ ಲೋಕಸಭೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹಗರವಾಗಿ ಮಾತಾಡ್ಯಾರ ಏನಂದ್ರ ಈಗ ಇತ್ತಿತ್ತಲಾಗಿ ಅಂಬೇಡ್ಕರ್ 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 ಅನ್ನೋದು ಒಂದು ಫ್ಯಾಷನ್ ಅಂತ ಫ್ಯಾಷನ್ ಆಗಿದೆ ಅಂತ ಹೇಳ್ಯಾರ ಫ್ಯಾಷನ್ ಅಂದರೆ ಗೊತ್ತಾಗುತ್ತೆ ಅಂತ ಎಲ್ಲರೂ ಫ್ಯಾಷನ್ ಅಂದರೆ ವ್ಯಸನ ಅನ್ನೋ ಒಂದು ಏನೋ ಒಂದು ಹಗುರವಾಗಿ ಮಾತಾಡ್ತಕ್ಕಂಥ ಮಾತು ಅಂತ ತಿಳ್ಕೊಂಡು ಬಹಳ ಒಂದು ತುಚ್ಛ ದೃಷ್ಟಿಯಿಂದ ಮಾತಾಡ್ಯಾರ ಅದರ ಅದನ್ನು ಖಂಡಿಸಲಿಕ್ಕೆ ನಾವೆಲ್ಲರೂ ಇಲ್ಲಿ ಈ ಪತ್ರಿಕಾ ಗೋಷ್ಠಿಯನ್ನು ಕರೀತೇವೆ ಇದು ಯಾವ ಪಕ್ಷಕ್ಕಿ ಅಲ್ಲ ಪಕ್ಷಾತೀತವಾಗಿ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರವ್ರು ರಕ್ತ ಹಂಚಿಕೊಂಡು ಮತ್ತು ಅವರ ಸಂವಿಧಾನದ ಮೇಲೆ ಇರತಕ್ಕಂಥ ಎಲ್ಲ ಎಲ್ಲ ಜನಗಳು ಇಲ್ಲಿ ಸೇರಿ ನಾವು ಈ ಪತ್ರಿಕಾ ಮೇಲೆ ಗೋಷ್ಠಿಯನ್ನು ಕರೆದಿದ್ದೇವೆ ಇದು ಅತ್ಯಂತ ಖಂಡನೀಯ ಅವ್ರು ಏನು ಹೇಳ್ಯಾರ ಅಮಿತ್ ಶಾ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅಂತ ನೀವು ಈ ಯಾವಾಗಲೂ ಐದಾರು ಸಾರಿ ಹೇಳುವುದಕ್ಕಿಂತ ಇದನ್ನೇ ನೀವು ಭಗವಾನ ಹೆಸರಿನ ಹೆಸರನ್ನು ನೆನೆದಿದ್ರೆ ನಿಮ್ಗೆ ಏಳು ಜನ್ಮದ ಸ್ವರ್ಗ ಸಿಗ್ತಂತೇಳ್ಯಾರ ಅಮಿತ್ ಶಾ ಅವರೇ ನಾನು ಮಾತು ಬಯಸ್ತೀನಿ ನಮಗ ಸ್ವರ್ಗ ನರಕ ಇವೆಲ್ಲ ನಿಮ್ಮಂಥ ಅಜ್ಞಾನಿಗಳಿಗೆ ಬೇಕಾಗುತ್ತೆ ವಿನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಿಗೆ ಸ್ವರ್ಗ ನರಕ ಅನ್ನೋದೇ ಇಲ್ಲ ಬಾಬಾ ಸಾಹೇಬರೇ ನಮ್ಗೆ ದೇವರು ಅವರೇ ನಮಗೆ ಎಲ್ಲ ದಾರಿ ದಾರಿದೀಪ ಅವರು ಹಾಕಿಕೊಟ್ಟಂಥ ಮಾರ್ಗದಲ್ಲಿ ನಾವು ನಡೀತಾ ನಡೀತಾ ಇರೋರು ನಾವೆಲ್ಲ ನಮಗೆ ಬೇಕಾಗಿಲ್ಲ ಅತ್ಯಂತ ಮಹತ್ವವಾದ ಖಂಡನೀಯ ವಿಷಯವೇನೆಂದರೆ ಅವರು ಹೇಳಿದಕ್ಕೆ ಹೇಳಿರ್ತಕ್ಕಂಥ ಮಾತು ಏನು ಯಾವ ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿನೇ ಅವರು ಗೃಹ ಸಚಿವರಾಗಿರ ಮೊದಲು ಅಕಸ್ಮಾತ್ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟದೇ ಇದ್ದಿದ್ದರೆ ಇವರು ಗೃಹ ಸಚಿವರಾಗ್ತಾ ಇರಲಿಲ್ಲ ಎಲ್ಲೋ ಒಂದು ತಮ್ಮೂರಿನಲ್ಲಿ ಒಂದು ಮೋಡಕ ಮೋಡಕ ಹರಿಸುವಂತ ಅಡ್ಡಾಡ್ಬೇಕಾಗ್ತಿತ್ತು ಅವರ ಪ್ರಧಾನಮಂತ್ರಿ ಆದ ಮೋದಿ ಅವರು ಅದೇ ರೈಲ್ವೆ ಸ್ಟೇಷನ್ ಚಾ ಮಾರ್ಕೊಂತ ಅಡ್ಡಾಡಬೇಕಾಗ್ತಿತ್ತು ಬಹುಶಃ ಅಂತ ಒಂದು ಸಂವಿಧಾನದ ಆಶ್ರಯದಲ್ಲಿ ಸಂವಿಧಾನದ ಅಡಿಯಲ್ಲಿ ಅಧಿಕಾರ ವಹಿಸಿಕೊಂಡು ಇಂಥ ಒಂದು ಅವಹೇಳನಕಾರಿ ಮಾತುಗಳ ಆಡಿದ್ದಕ್ಕೆ ನಾವೆಲ್ಲರೂ ಖಂಡಿಸ್ತಾ ಇದ್ದೇವೆ ನಾವೆಲ್ಲ ಇವತ್ತಿನ ದಿವಸ ನೋಡಿದರೆ ದೇಶದಾದ್ಯಂತ ಬಹಳ ಮಹತ್ತರ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ನಡೀತಾ ಇದ್ದೇವೆ ಅಂತ ಇನ್ನೂ ಇದು ಯಾವ ಮಟ್ಟಕ್ಕೆ ಹೋಗುತ್ತೋ ಏನೋ ಅದು ಎಲ್ಲಿಗೆ ಹತ್ತುತ್ತೋ ಗೊತ್ತಿಲ್ಲ ಯಾಕಂದ್ರೆ ಅಷ್ಟು ಸಾಮಾನ್ಯವಾದ ವಿಷಯ ಅಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಸುಮ್ಮನೆ ಅಗರವಾಗಿ ಮಾತಾಡಕ್ಕಂಥ ಇದು ನಮ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರೇ ಸ್ಫೂರ್ತಿ ಅವರೇ ದೇವರು ನಮ್ಗೆ ಏಳು ಜನ್ಮ ಅಲ್ಲ ಮೂರು ಜನ್ಮ ಇದ್ದವರೆಗೆ ಅವರೇ ನಮ್ಗೆ ಸಾಕ್ಷಿ ಆ ಸೂರ್ಯ ಚಂದ್ರ ಇರುವವರೆಗೂ ಅವ್ರು ನಮ್ಗೆ ಅವರೇ ದೇವರು ಅವರೇ ದಾರಿ ಅಂತ ನಾವು ಹೇಳಿ ಬಯಸ್ತೀವಿ ಅದಕ್ಕೆ ನಾವು ನಿಜವಾಗಲೂ ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದಲೇ ನಾವು ನೀವೆಲ್ಲರೂ ನೀವು ಮಾಧ್ಯಮದವರೆಗೂ ಇರ್ಬೋದು ಏಯ್ ಮಾಧ್ಯಮ ನಾಲ್ಕನೇ ಅಂಗ ಅಂತಾರೆ ಇದು ಪ್ರಜಾಪ್ರಭುತ್ವ ಈ ಅಂಗ ನಡಿಬೇಕಾದ್ರೂ ಸಹಿತ ಡಾಕ್ಟರ್ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಪ್ರಜಾಪ್ರಭುತ್ವ ಈ ಅಂಗ ನಡಿಬೇಕಾದ್ರೂ ಸಹಿತ ಡಾಕ್ಟರ್ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅವರ ಸಂವಿಧಾನದಿಂದ ಮಾತ್ರ ಇವರು ಬಿ ಜೆ ಪಿರ ಉದ್ದೇಶ ಏನಂದ್ರೆ ಹಿಂಗೆ ಅಗರವಾಗಿ ಏನೋ ಮಾತಾಡಿ ಸುಮ್ಮನೆ ಬಿಟ್ಟುಬಿಡೋದು ಅಂತೇಳಿಬಿಡೋದು ಅಕಸ್ಮಾತ್ ಇದಕ್ಕೆ ಯಾರು ಪ್ರತಿ ಪ್ರತಿಭಟನೆ ಮಾಡಲಾರ್ದ ಅಥವಾ ಅದಕ್ಕೆ ಪ್ರತ್ಯುತ್ತರ ಕೊಡಲಾರ್ದ ಪ್ರತಿಕ್ರಿಯೆ ಇರದ ಸಮಯದಲ್ಲಿ ಅದನ್ನು ಬೇರೆ ರೀತಿಯಿಂದ ತಿರುಚಿ ಮತ್ತೆ ಅದು ಸಂವಿಧಾನದ ವಿರುದ್ಧವಾಗಿ ಇವರ ಮೂಲ ಉದ್ದೇಶ ಇರೋದು ಸಂವಿಧಾನದ ಸಂವಿಧಾನವನ್ನು ಅಸಕ್ತಗೊಳಿಸುವುದು ಸಂವಿಧಾನದ ಉದ್ದೇಶಗಳನ್ನು ಸಾಧ್ಯವಾದಷ್ಟು ಅಳಕಿಸುವುದು ಮೂಲ ಉದ್ದೇಶ ಹೊರ ಬರ್ತಾ ಬರೋ ಬರ್ತಾ ಹಂಗೇನು ಹೇಳಿದ್ರೆ ಅದು ಸಂವಿಧಾನ ಬದಲಾವಣೆ ಮಾಡ್ತೇವೆ ಅಂತ ಅವ್ರು ಹೇಳಿದ್ರು ಹಿಂದಕ್ಕೆ ಸಾಕಷ್ಟು ಜನ ಹೇಳ್ಯಾರ ಈಗ ಇವ್ರ ಮನ ಇವ್ರ ಮನ ಮನಸ್ಥಿತಿ ಏನು ಹೇಳುತ್ತಾ ಈ ಒಂದು ಅವಹೇಳನಕಾರಿ ಮಾತು ಯಾರು ಅಮಿತ್ ಶಾ ಅವ್ರು ಹೇಳಿದ್ದ ಅವಹೇಳನಕಾರಿ ಮಾತು ಏನು ಅವ್ರ ಮನಸ್ಥಿತಿ ತೋರಿಸುತ್ತ ಯಾವಾಗಲೂ ದಲಿತ ವಿರೋಧಿ ಅಲ್ಪಸಂಖ್ಯಾತರ ವಿರೋಧಿ ಬಡವರ ಕೂಲಿ ಕಾರ್ಮಿಕರ ಶ್ರಮಿಕರ ವಿರೋಧಿ ಆದಂಥ ಪಕ್ಷ ಇಂಥ ಮಾತುಗಳನ್ನು ಆಡ್ತಾರೆ ಅಂದ್ರೆ ಅವ್ರಿಗೇನು ಮತ್ತೇನಂದ್ರೆ ಅವ್ರು ಒಂದು ಕಡೆ ಡಾಕ್ಟರ್ ಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಾವು ಅಂತ ತಿರುಚಾರ ಭಾತ್ ತಿರುಚಾರ ಭಾತ್ ತಿರುಚಿ ಹೇಳೋದ್ರಿಂದ ಅಮಿತ್ ಶಾ ಇರೋದು ತರ್ಚ್ಕೊಳ್ಳೋಕೆ ಸಾಧ್ಯ ಇಲ್ಲ ನೀವು ಇದು ರೆಕಾರ್ಡ್ ಆಗಿದೆ ಅದಕ್ಕೆ ಅಮಿತ್ ಶಾ ಅವರಿಗೆ ನಾವು ಒಂದು ಎಚ್ಚರಿಕೆ ಮಾತನ್ನು ಕೊಡ್ತೀವಿ ಏನಂದರೆ ಬೇರೆ ಯಾವುದೇ ಯಾವುದೇ ವ್ಯಕ್ತಿ ಅಥವಾ ಯಾವುದೇ ಪಕ್ಷಕ್ಕೆ ಏನೋ ಮಾತಾಡಿ ತರ್ಸ್ಕೊಂಡಂಗೆ ಇಲ್ಲಿ ಸಾಧ್ಯ ಇಲ್ಲ ಇದನ್ನು ನೀವು ಕ್ಷಮೆಯಾಚನೆ ಮಾಡೋದಲ್ಲ ಕ್ಷಮೆಯಾಚನೆ ಬೇಕಾಗಿಲ್ಲ ನಮಗೆ ಈ ಮೋದಿಯವ್ರಿಗೆ ಒಂದು ನಾವು ಒಂದು ಎಚ್ಚರಿಕೆಯನ್ನು ಕೊಡ್ತೀವಿ ಅವರಿಗೊಂದು ಮನವಿಯನ್ನು ಮಾಡ್ತೀವಿ ಈ ಒಂದು ಅವಹೇಳನಕಾರಿಯಾಗಿ ಮಾತಾಡಿದ್ದಕ್ಕೆ ಈ ಅಮಿತ್ ಶಾ ಈ ದುರಹಂಕಾರಿ ಅಮಿತ್ ಶಾ ಸಚಿವ ಸಂಪುಟದಿಂದ ಕಿಚ್ಚು ಈ ಬಿ ದಿ ಕ್ಯಾಬಿನೆಟ್ ಫಸ್ಟ್ ಮೊದಲನೇದಾಗಿ ಎರಡನೇದಾಗಿ ದೇಶದ ಕ್ಷಮೆ ಕೇಳಬೇಕು ಕೇವಲ ಅಮಿತ್ ಶಾ ಒಬ್ಬರಲ್ಲ ಅವರ ಅವರ ನಾಯಕರಾದಂಥ ಮೋದಿಯವರು ಮತ್ತು ಅವರ ಸಂಪುಟ ಸಚಿವರು ಅವರು ಅವರ ಮಾತು ಮಾತೃ ಸಂಸ್ಥೆ ಇದೆ ಆರ್ ಎಸ್ ಎಸ್ ಆರ್ ಎಸ್ ಎಸ್ನ ಹಿನ್ನೆಲೆಯಿಂದ ಬರತಕ್ಕಂಥ ಮಾತುಗಳು ಆರ್ ಎಸ್ ಎಸ್ನಿಂದ ರೂಪಿತಗೊಂಡಂತ ಮಾತುಗಳು ಮತ್ತು ಎಲ್ಲ ವಿಷಯಗಳು ಎಲ್ಲರೂ ಏನಾದರೂ ಸಂವಿಧಾನ ವಿರೋಧಿ ದಲಿತ ವಿರೋಧಿ ಅಲ್ಪಸಂಖ್ಯಾತರ ವಿರೋಧಿ ಬಡವರ ವಿರೋಧಿ ಕಾರ್ಮಿಕರ ವಿರೋಧಿ ಅಂದ್ರ ಶೋಷಿತ ಸಮುದಾಯಗಳ ವಿರುದ್ಧ ಯಾರು ಮಾತಾಡ್ತಾರೋ ಅವರೆಲ್ಲ ಆರ್ ಎಸ್ ಎಸ್ ಪ್ರೇರಿತ ಸಂಘದಿಂದ ಆರ್ ಎಸ್ ಎಸ್ ಸಂಘ ಪರಿವಾರದಿಂದ ಪ್ರೇರಿತರಾದಂತ ವ್ಯಕ್ತಿಗಳು ಮತ್ತು ಮಾತುಗಳು ಇವೆಲ್ಲ ಅದಕ್ಕೆ ನಾವು ನಮ್ಮ ಉದ್ದೇಶ ಇಷ್ಟೇ ಇಂಥ ಪ್ರಜಾಪ್ರಭುತ್ವ ದೇಶದಲ್ಲಿ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಪವಿತ್ರ ಸಂವಿಧಾನದ ಅಡಿಯಲ್ಲಿನೇ ನಾವು ಇಡೀ ದೇಶ ಈ ಆಡಳಿತ ನಡೆಸುತ್ತಾ ಇದೆ ಆ ಆಡಳಿತದ ಭಾಗವಾಗಿದ್ದ ಪ್ರಮುಖ ಖಾತೆಯನ್ನೇ ಬಂದಿರತಕ್ಕಂಥ ಅಮಿತ್ ಶಾ ಅವರಿಂದ ಅವಹೇಳನಕಾರಿ ಮಾತು ಹೇಳಿದ್ದು ನಿಜವಾಗಲೂ ಇಡೀ ದೇಶನೇ ನೋಡ್ತಾ ಇರುತ್ತೆ ದೇಶದಲ್ಲಿ ಖಂಡನೆ ಎಲ್ಲ ಕಡೆ ಇಡೀ ದೇಶಾದ್ಯಂತ ಪ್ರತಿಭಟನೆಗಳು ಎಲ್ಲಿ ಬೇಕಲ್ಲೇ ಪ್ರೆಸ್ ಮೀಟ್ಗಳು ಸಾಕಷ್ಟು ಇನ್ನೂ ಇದು ಯಾವ ಹಂತಕ್ಕೆ ತಲುಪುತ್ತೆ ಅಂತ ಹೇಳಿ ಬರೋ ಸಾಧ್ಯ ಇಲ್ಲ ಅದಕ್ಕೆ ನಾವು ಸಹಿತ ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಹಿತರಕ್ಷಣಾ ವೇದಿಕೆ ವತಿಯಿಂದ ನಾವು ಸಹಿತ ಇದನ್ನು ಖಂಡಿಸದಲ್ಲದೆ ಮೋದಿ ಅವರಿಗೆ ಪ್ರಧಾನಮಂತ್ರಿ ಮೋದಿ ಮೋದಿರತಕ್ಕಂಥ ಉದ್ದೇಶ ಮೊನ್ನೆ ಸಂಸತ್ತಿನಲ್ಲಿ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ ಹೊಳೆಗಾರಿಕೆ ಹೇಳಿಕೆಯನ್ನು ನೀಡಿರತಕ್ಕಂಥದ್ದು ಇವರಿಗೆ ಅವರಿಗೆ ಇವತ್ತು ಅವರಿಗೆ ಉತ್ತರ ಕೊಡುವಂಥ ಅವಶ್ಯಕತೆ ಇಲ್ಲ ಆದರೆ ಒಂದು ಸಂದೇಶವನ್ನು ಕೊಡ್ತೇನೆ ಮಿಸ್ಟರ್ ಅಮಿತ್ ಶಾ ನೀನಾಗಿರ್ಬೋದು ನಿಮ್ಮ ಸಂಘ ಪರಿವಾರದವ್ರು ಆಗಿರ್ಬೋದು ಯಾರೇ ಕೋಮುವಾದಿಗಳು ಇದ್ದರೂ ಇರಲಿ ಇವತ್ತು ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ ಈ ಥರ ಏನಾದರೂ ನೀವು ಮಾತಾಡಿದರೆ ನಾವು ಯಾರೂ ಸುಮ್ಮನೆ ಕುಂದಿರೋದಿಲ್ಲ ನಿಮ್ಮ ವಿರುದ್ಧ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತಾ ನಾವು ಸಂದರ್ಭ ಸಮಯ ಬಂದರೂ ಏನು ಮಾಡಲಿಕ್ಕೆ ತಯಾರಿದ್ದೀವಿ ಯಾಕಂದ್ರೆ ಅಂಬೇಡ್ಕರ್ ಸಾಹೇಬರು ಇಡೀ ನಮ್ಮ ದೇಶಕ್ಕೆ ಅಜ್ಞಾನವನ್ನು ಓಡಿಸಿ ಜ್ಞಾನದ ಬೆಳಕನ್ನು ತುಂಬಿರ್ತಕ್ಕಂಥರು ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಜ್ಞಾನದ ಬೆಳಕನ್ನು ಕೊಟ್ಟಿರ್ತಕ್ಕಂಥವ್ರು ಇವತ್ತು ದೇವರ ಸ್ವರೂಪಿ ಆಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಯಾಕಂದ್ರೆ ದೇವರು ಏನು ಹೇಳುತ್ತೋ ಅದನ್ನೇ ಇವತ್ತು ಅಂಬೇಡ್ಕರ್ ಸಾಹೇಬರು ಸಂವಿಧಾನದಲ್ಲಿ ಅಳವಡಿಸ್ಕೊಂಡಿದ್ದಾರೆ ಇವತ್ತು ದೇವರ ಏನು ಸಂದೇಶ ಇದೆ ಆ ಸಂದೇಶವನ್ನು ಪ್ರತಿಯೊಂದು ಮಾನವ ಕುಲಕ್ಕೆ ಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಸಾಹೇಬರು ಅವರು ನಿಜವಾಗಲೂ ನಮ್ಮ ಪಾಲಿನ ದೇವರಿದ್ದಾಗೆ ಅವರ ಬಗ್ಗೆ ಈ ಥರ ಏನು ಅಂದ್ರೆ ಇದು ಮಾಧ್ಯಮದ ಮೂಲಕ ಹೇಳಕತ್ತೀವಿ ನೀವು ಎಲ್ಲಿ ಇರ್ತೀರಿ ಅಲ್ಲೇ ಬಂದು ನಿಮ್ಗೆ ನೇರವಾಗಿ ಉತ್ತರ ಕೊಡಬೇಕಾಗತ್ತ ಅದೇ ಯಾವುದೇ ಸಂದರ್ಭ ಇದ್ರೂ ಎದುರಿಸಲಿಕ್ಕೆ ತಯಾರಿದ್ದೇವೆ ನಾವು ಸಂದರ್ಭ ಬಂದ್ರೆ ಅಂಬೇಡ್ಕರ್ ಸಾಹೇಬ್ರಿಗೋಸ್ಕರ ಪ್ರಾಣ ಕೊಡಲಿಕ್ಕೆ ಸಿದ್ಧ ಇದ್ದೇವೆ ಸಂದರ್ಭ ಬಂದ್ರೆ ಅಂಬೇಡ್ಕರ್ ಸಾಹೇಬ್ರಿಗೆ ಯಾರು ಅಪಮಾನ ಅವಮಾನ ಮಾಡ್ತಾರೆ ಅವರ ಪ್ರಾಣ ತಗಲಿಕ್ಕಿಂತ ತಯಾರಿದ್ದೇವೆ ಅಂತೇಳಿ ಬಹಳ ಉಗ್ರವಾಗಿ ನೊಂದು ಹೇಳ್ತಾ ಇದ್ದೇನೆ ಇವತ್ತು ಮಿಸ್ಟರ್ ಅಮಿತ್ ಶಾ ಬಹಳ ಎಚ್ಚರಿಕೆಯಿಂದ ಮಾತಾಡಬೇಕು ಅಂಬೇಡ್ಕರ್ ಸಾಹೇಬ್ರ ಒಂದು ಸಮಾಜಕ್ಕೆ ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥರಲ್ಲ ಪ್ರತಿಯೊಂದು ಮಾನವನ ಕುಲಕ್ಕೆ ಪ್ರತಿಯೊಂದು ಮನುಷ್ಯನಿಗೆ ಸೀಮಿತವಾಗಿರ್ತಕ್ಕಂಥ ಭಾರತ ಪ್ರಜೆಲಿರ್ತ ಭಾರತ ದೇಶದಲ್ಲಿ ಪ್ರತಿಯೊಂದು ಪ್ರಜೆಗಳಿಗೆ ಅಳವಯಿಸಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಇವತ್ತು ಅವರ ಸಂದೇಶ ಇರುವುದರಿಂದ ಅವರ ಬರೆದಿರ್ತಕ್ಕಂಥ ಸಂವಿಧಾನ ಇರುವುದರಿಂದ ಇವತ್ತು ಭಾರತ ದೇಶದಲ್ಲಿ ಶಾಂತಿ ಸಮಾನತೆ ಸ್ವಾತಂತ್ರ್ಯ ಸಹೋದರತೆ ನೆಲೆಸಿದೆ ಭಾವೈಕ್ಯತೆ ನೆಲೆಸಿದೆ ಹಾಗಾಗಿ ಇವತ್ತು ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ ಅವಳಿಕರಿಗೆ ಏನು ಹೇಳಿಕೆಯನ್ನು ನೀಡುವುದು ನಿಲ್ಲಿಸಬೇಕು ಇದು ಬಿಜೆಪಿಯ ಒಂದು ಒಂದು ದೂರದ ದೂರದೃಷ್ಟಿ ದೂರದೃಷ್ಟಿ ಇದು ಅಂಬೇಡ್ಕರ್ ಸಾಹೇಬರನ್ನು ಹೋಗಲಾಡಿಸಬೇಕು ಅವರ ಹೆಸರನ್ನು ಹೋಗಲಾಡಿಸಬೇಕು ಸಂವಿಧಾನವನ್ನು ಅನ್ನುವಂಥ ಒಂದು ದೂರದೃಷ್ಟಿಯಿಂದ ಇವತ್ತು ಇಂಥ ಹೇಳಿಕೆಯನ್ನು ಕೊಡ್ತಾ ಇದಾರೆ ಇದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂಬೇಡ್ಕರ್ ಸಾಹೇಬರ ಬೂಟಿನ ಧೂಳಿಗೆ ಸಮಾನವಿಲ್ಲದ ಅಮಿತ್ ಶಾ ನಿನ್ನಂತ ಅವಿವೇಕಿ ಇಂಥ ಹೇಳಿಕೆ ಕೊಡೋದ್ರಿಂದ ಅಂಬೇಡ್ಕರ್ ಸಾಹೇಬ ಯಾವುದೇ ಅಪಮಾನ ಆಗೋದಿಲ್ಲ ಯಾವುದೇ ಅವಮಾನ ಆಗೋದಿಲ್ಲ ಆದರೆ ಖಂಡಿತವಾಗಿ ನಾವು ಯಾರು ಸುಮ್ಮನೆ ಕುಂದಿರೋದಿಲ್ಲ ಅವ್ರ ಅವ್ರ ಬಗ್ಗೆ ಮಾತಾಡಿದ್ರೆ ಅಂತ ಹೇಳಿ ಈ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಹಿತರಕ್ಷಣೆ ವೇದಿಕೆಯಿಂದ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೇನೆ ಮಿಸ್ಟರ್ ಅಮಿತ್ ಶಾ ಹುಷಾರಾಗಿ ಎಚ್ಚರದಿಂದ ಮಾತಾಡಂತ ಹೇಳಕ್ಕೆ ಬಯಸ್ತೇನೆ